ಸಾಧಾರಣ ಒಂಜಿ ಮುಪ್ಪ ವರ್ಷ ಮುಪ್ಪತ್ತೈದು ವರ್ಷ ಜಾಸ್ತಿ ಇತಿಹಾಸ ಉಂಟು.
ಹ್ಮ್.
ಮೂಡು ಕೋಡಿ ಕಾಟಿನ ಜೋಡಿ ಕಟ್ಟಪ್ಪೆ ಎಂದು.
ಆಯ್ತು, ಮೂಡುಗು ನಂದಳಿಕೆ.
ಆ, ನನ್- ನನ್ನ ನಂದಳಿಕೆ ಮೆಡ್ಲು ಮಂದ ಪುನಃ ಜೋಡಿ.
ಇನಿ ಈರ್ನ ಎರು ಕೊಳಕೆ ಇರುವತ್ತೂರು.
ಹಾ ಹಾ ಅಂದ್ ಇನಿ ಕಟ್ಟಪ್ಪೆ ಕಟ್ಟಪ್ಪೆ ಜಮರಾಣಿ ಅಂಬಾರಿ ದೇವರು ಬಾಳ ಗಿಡ.
ಆ ಎರುತ ಪುದರ್? ಕಟ್ಟಪ್ಪೆ. ಹಾ, ವಾ ವಿಭಾಗ?
ನಾಯರ್ದು ಮಲ್ಲೈಟ್ ಗಿಡ ಕಟ್ಪಾಡಿ ಅಂಬಾಡಿ ಅವು ಆಯ್ತು. ಪೆಂಗಾಲ್ ಕುಟ್ಟಿನ ನೆನ್ನ ಒಂಜಿ ಆಕಲ್ನ ಕುಂಡುಡು ಕೊರ್ನ ಇರುತ್ತಂದು ಎಲ್ಲಿ ಅಡಿ ಪುನಗ ಕುಟ್ಟಿಲ ಆಕಲಲ್ಲಿ ಪುನಃ ಉಬಾರ್ಡು ಬಾರಿ ಪೈಟ್ ಸಾಲ ಐನೆಂಗ್ಲು ಹಾಕದ ಐದೊಕ್ಕ ಇರ್ನ ಮುಲ್ತಕ ಕಲ್ಲಡ್ಕ ಮುಲಾರ್ದ ಒಂಜಿ ಇರಿತ್ತಂದು ವಾಸ್ತವ ಪ್ರಬಲ ಕ್ರಿಕೆಟ್ ಇತ್ತೇರಿ. ಹಾ ಐ ಅವುಲ್ಲ ಬಾರಿ ಫೈಟ್ ಕೊರ್ತಂಗಲು ಬಾರಿ. ಇಂದೆ ಕಟ್ಟಪ್ಪೆ ಕಟ್ಟಪ್ಪೆ ರಡ್ಡು ರಡ್ಡು ಬುದರ ಆಗಲ ಏನಾರ ಕಣ್ಣೆ ರಡ್ಡು ಬುದರ್ ಕಟ್ಟಪ್ಪೆ ಏನೆ ಕಾಲ ಅಂದು. ಕಟ್ಟಪ್ಪೆ ಅಂದಾಗ ಒಂಜಿ ಪ್ರೀತಿಡ್ ಅವು ದುಂಬೆ ಬುದರ್ ಇತ್ತನಾಗ ಆ ಮೂಡುಗೋಡ್ಡಿ ಪುನಗನೆ ಕಟ್ಟಪ್ಪೆ ಬುದರ್ ಇತ್ತು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರುದ ಮಾತಾ ವೀಕ್ಷಕರೇ ನಮಸ್ಕಾರ. ವೀಕ್ಷಕರ, ನಮೈನಿ ಕುಡ್ಲದ ರಾಮಲಕ್ಷ್ಮಣ ಜೋಡ್ಕರೆ ಕಂಬಳ ಕೊಟ್ಟುಲ್ಲ. ನಮ್ಮಟ್ಟುಗುಲ್ಲೇರು ಎರುತ್ತ ಯಜಮಾನ್ರು Ballamanja karandoor hosamane ತಾರುಲ್ಲೇರು ಬಲಾರಡ ಪಾತೆರ್ಕ. ಸರ್ ನಮಸ್ತೆ.
ನಮಸ್ತೆ.
ಈರ್ನ ಪುದರ್ ಪನ್ಲೆ.
ಎನ್ನ ಪುದರ್ ಕೆ ಪದ್ಮನಾಭ ಕುಲಾಲ್ ಅಂದ್.
ಈರ್ನ ಪುದರ್ ಏರಿಗಿಡ?
ಎಂಕಲ್ನ ದುಂಬುರ್ದೆ ಇರ್ಲಿತ್ತ ನಮ್ಮೇರ್ ಮುದ ಗಿಡ ಇತ್ತ ಕೆದುಗ ಬಂಗೇರ್ನ ಉದರ್ ಗಿಡ ಇತ್ತ.
Ballamanja karandoor.
Ballamanja karandoor hosamane ಕೆದುಗಪ್ಪ ಬಂಗೇರ ಅಂದ್ ಪಪ್ಪನ ಪುದರ್ ಗಿಡ ಇತ್ತ.
ಏತು ವರ್ಷದ ಇತಿಹಾಸ ಉಂಟು ಕಂಬಳದ?
ಕಂಬಳಡೆ ಸಾಧಾರಣ ಒಂಜಿ ಮುಪ್ಪ ವರ್ಷ ಮುಪ್ಪತ್ತೈದು ವರ್ಷ ಜಾಸ್ತಿ ಇತಿಹಾಸ ಉಂಟು.
ಹ್ಮ್.
ಎಂಕ್ಲೆಗ್ ತೊಂಬತ್ತ ಎರಡು ಎಂಕ್ಲ ಇರ್ಲಿತ್ತ, ತೊಂಬತ್ತೆರಡು ತೊಂಬತ್ತೇಳು ಮುಟ್ಟ ಇರ್ಲಿತ್ತ. ಆ, ತೊಂಬತ್ತೇಳು ಎಂಕ್ಲೆ ಮೆಡ್ಲ ಮೆಡ್ಲಾಂಡ್ bolanthur ಮೆಡ್ಲಾತಿದ್ದು ಅವು ಕುಟ್ಟಿಲ ಈ ಮುಕ್ಲಾತ್ ಕುಟ್ಟಿಲ ಖಾಲಿ ಮಾಡುದು. ಐದು ಬೊಕ್ಕ ಐನು ಎಂಕ್ಲು ಕೊರಿಯ bolanthur ಗಂಗಾಧರ ಲೆಕ್ಕಲೆ ಕೊರಿಯ.
ಓಕೆ.
bolanthur ಗಂಗಾಧರ ಲೆಕ್ಕಲೆ ಕೊರ್ದು ಐಕ್ ತಡೆಯಡ್ತಾರೆ ಮೆಡ್ಲಾನ್ ಕುಟ್ಟಿಗೆ ರಾಜನ ಬಾರದು ರಾಜ ಅವಲ ಕುಟ್ಟಿ ಅಗ್ಲು ಬಲ್ಲಡಿ ಗಿಡ ಯಾರು ಎಂಕ್ಲು ಎಂಕ್ಲು ನಾಯರ್ ಗಿಡ ಇತ್ತ.
ಅಕ್ಲು ಬಲ್ಲಡಿ ಗಿಡ.
ಎಂಕ್ಲ ಬಲ್ಲಡಿ ಗಿಡ ಇತ್ತ ಇನ್ ಗಿಡ ಮೆಡ್ಲಾದಿಜಾನ್ ನಾಯರ್ ಗಿಡ ಮೆಡ್ಲಾದಿತ್ತು ಇಲ್ಲಿ. ಅಂಚ ಆರ್ ಆರೆ ಕೊರಿಯ ಆರ್ ಪೂರ ಸರಾನ್ ಒಂಜಿ ಪತ್ತು ಪತ್ತು ಹದಿನೈದು ಮೆಟ್ಲು ಜಾಸ್ತಿ ಆದಿಪ್ಪರಿ. ಐದು ಐದು ಬೊಕ್ಕ ಹಾ ಅಪ್ಪ ಜೋಡಿ ಜತೆನೆ ಇತ್ತು, ಜತೆನೆ ಕೊರಿಯ.
ಜೊತೆನೆ ಕೊರ್ನ.
ಐದು ಬೊಕ್ಕ ಆ, ಕುಟ್ಟಿಲ ಕಾಲೆಲ.
ಕುಟ್ಟಿಲ.
ಹಾ ಕುಟ್ಟಿಲ ಕಾಲೆಲ ಕುಟ್ಟಿ ಅಯ್ಯ ಚಿ ಚಾಂಪಿಯನ್ ಎರು ಮೆಟ್ಲು ಅಂತಾರೆ ಕಾಲೇರು ಅಂತೆ ಸರಿ ಒಂದು ತೀರು.
ಅಂಚನೆ ಈ ಬೋಳಂತೂರದ ಈ ಕಾಟಿಪುರ ಬರ್ಪುನ ದುಂಬುಗು ದುಂಬುದ ವಿಷಯ ಇಂದ.
ಹಾ ಕಾಟಿಲ ಆ, bolanthur ಕಾಟಿ ಅಲ್ಪ ಇತ್ತನು ಅಗಲ ಇತ್ತನು ಐಕ್ ಜೋಡಿ ಇತ್ತನು ಅಪ್ಪಗನೆ ಎನ್ನೇರಲ್ಲ ಕೊರ್ನು ಕೊರ್ನು ಕೊರ್ನು. ಐದು ಬೊಕ್ಕ ಅಂದ್ರೆ ಇರು ವರ್ಷ ಏನು ಅಂತ ಕ- ಒಂದೆ ಬುರ್ದು ಇತ್ತ ಕಮಲ ಬುರ್ದಿ ಇತ್ತನು. ಆ, ನಮ್ಮ ಪಪ್ಪ ತೀರಿಯರು ಅಂಚ ಅದೇ ಬುದ್ಧಿ ಇತ್ತ. ಐದಕ್ಕೆ ಕೂಡ ಆ, ಒಂಜಿ ನಾಲ್ ಐದು ವರ್ಷ ದುಂಬು ಬೊಕ್ಕ ಏನು ಕೂಡ ಕಟ್ಟ ಬಂತೆ ಪೆರಸುನ್ ಬಂತೆ. ಅಪ್ಪಗ ಏನಾರ ಮಂಜಿ ಒಂದು ಮನ್ಪುನ ಇರು ಇತ್ತನು ಫಸ್ಟ್ ಒಂಜಿ ಕುಟ್ಟಿನ ಇತ್ತನು ಐಕ್ ಜೋ ಇರುವಾಯ್ಜಿ. ಅಂಚ ಮಿಯಾನ ಒಂಜಿ ಒಂದು ಮೂಡು ಕೋಡಿ ಕಾ ಕಾಟಿನ ಜೋಡಿ ಕಟ್ಟಪ್ಪೆ ಎಂದು.
ಆಯ್ತು, ಮೂಡುಗು ನಂದಳಿಕೆ.
ಆ, ನನ್- ನನ್ನ ನಂದಳಿಕೆ ಮೆಡ್ಲು ಮಂದ ಪುನಃ ಜೋಡಿ.
ಇನಿ ಈರ್ನ ಎರು ಕೊಳಕೆ ಇರುವತ್ತೂರು.
ಹಾ ಹಾ ಅಂದ್ ಇನಿ ಕಟ್ಟಪ್ಪೆ.
ಆ ಎರುತ ಪುದರ್? ಕಟ್ಟಪ್ಪೆ.
ಕಟ್ಟಪ್ಪೆ. ಅಂಚ ಅಂಚ ಇನಿ ಐಕ್ ಸುಮಾರು ಎರು ಪಾಡ್ಯ ಇನಿ ಒಂಜಿ ಕೂಡ ಸೆಟ್ ಮಂತೊಂದುಲ್ಲ.
ಸೆಟ್ ಮಲ್ತೊಂದುಲ್ಲ. ಇತ್ತೆ ಮುಪ್ಪ ವರ್ಷ ಪಿರಗೆ ಪೋಪುನಂಡ ಫಸ್ಟ್ ಏರು ಕಟ್ಟಿನ ಈರ್ನ ಪೊಪ್ಪ.
ಅಪ್ಪ ಅಂದ್ ಅಂದ್
ಹಾ, ಅವು ಏರು ಕಟ್ಟೆರ ಕಾರಣದಾದ ಪಂಡ ಇತ್ತೆ ಸಾಗುವಳಿ ಇತ್ತಂಡ ಅಂಚ ಮೀನು ಕಟ್ಟಿಯರ?
ಅಂದ್ ಅಂದ್ ಸಾಗೋಲಿ ಇತ್ತಂಡು, ಸಾಗೋಲಿ ಮಂತ ಇತ್ತು ಎಂಕುಲು. ಬೊಕ್ಕ ಎಂಗಲ ಜಾಗ ಒಂಜಿ ಕೇಸರಿ ಇತ್ತು ಉಂಡು, ಇತ್ತೆಲ್ಲ ಉಂಡು. ಅವು ಎಂಗಲ ಅಮ್ಮೇರು ಒಂಜಿ ಕು- ಆ, ಹಠ ಕೋ- ಜಾಗ ಇಜ್ಜಂದನ ಅಯೇ ಇರು ಸಕ ಹಟ್ಟು ಬೇನ ದಿಷ್ಟಿಡ್ ಎರು ಅಪ್ಪ ಕಟ್ಟಿಯರು.
ಇತ್ತೆ ಓ ಪೂರ ಏರು ನಿಕ್ಲಾಲ್ ಪಾಪದ ಪಂಡರ್ ಇತ್ತೆ ಒಂಜಿ ಈರ್ನ ಏರು bolanthur ಪೋಂಡು, ಅವು ಅತ್ತಂದ ಬೇತೆ ಓ ಪೂರ?
ಅವು ಅತ್ತಂದೆ ಮಂಜು ಒಂಜಿ ಮಂಜು ಏರಿತ್ತುಂಡು, ಕುಟ್ಟಿ ಏರಿತ್ತುಂಡು.
ಹ್ಮ್.
ಬೊಕ್ಕೊಂಜಿ ಎಲ್ಯ ಕಾಲೆ ಎಲ್ಯ ಉಂಡು, ಎಲ್ಯ ಕುಟ್ಟಿ ಕಂಜಿ ಕಂಜಿ ಇತ್ತುಂಡು. ಬೊಕ್ಕೊಂಜಿ ಜೋ ಮೇನ ಜೋಡಿ ಬೊಕ್ಕೊಂಜಿ ಜೋಡಿ ಮಂತೆ ಕರ್ನೆ ಎಂದು ಬಂದು ಒಂಜಿ ಇತ್ತುಂಡು, ಅವುಲ ಇತ್ತುಂಡು. ಐದು ಬೊಕ್ಕ ಮೇ ಒರಿಯೇ ಉಲ್ಲೆ ಇಲ್ಲ ಒರಿಯೆ.
ಹಾ, ಇತ್ತೆ ಇಲ್ಲಲ್ಲಿ ಒಂಜಿ ಏರು.
ಓ ಐತೆ ಒಂಜಿ ಜಮರಾಣಿ ಅಂಬಾರಿ ದೇವರು ಬಾರ್ದು ಗಿಡ
ಹಾ, ವಾ ವಿಭಾಗ?
ನಾಯರ್ದು ಮಲ್ಲ ಇಟ್ಟು ಗಿಡ ಕಟ್ಪಾಡಿ ಅಂಬಾಡಿದನು ಅವು ಆಯ್ತು.
ಹಾ ಹಾ.
ಅಂಚ ಒಕ್ಕಲ್ ತೂಕ ಅಂದಾಗ ಒಂಚೂರು ಸ್ಪೀಡ್ ಬರ್ನಾಗ ಯಾವ್ಜಿ ಅಂತ ನೆಟ್.
ಇತ್ತೆ ಅಂಡ ಒಂಜಿ ಏರು ಇಪ್ಪುನ ಪಂಡ ಬೇತೆ ಓಲ ಇಜ್ಜಿ ಪಂಡ ಜೂನಿಯರ್ ಏರು ಪೂರ ಇಜ್ಜಿ.
ಆಯ್ತು ಒಂಜಿ ಇಪ್ಪುನ. ಹಾ ಐತೆ ಬೇತೆ ಇಜ್ಜಿ ಇಜ್ಜಿ ಜೂನಿಯರ್ ಇಜ್ಜಿ.
ಹಾ, ಇಂದೆನ್ ಪೂರ ತೂವೊಂದು ಬರ ಈರೆ.
ಏನೇ ಏನು ಎನ್ನ ಮಗಿಯಲ್ಲಿ ಬೊಕ್ಕ ಆಗ ಜನಗಳು ಕನ್ನ ಯಜಮಾನ್ ಮತ್ತು ತೂಂದು ಇಲ್ಲ ಜೋಕು ಅಂತ ತೂಂದು.
ಹ್ಮ್.
ಹಾ
ಇತ್ತೆ ಒಂಜಿ ಮುಪ್ಪ ವರ್ಷದ ಪಿರವುದೇ ಒಂಜಿ ಕಂಬಳ ಇತಿಹಾಸ ಉಂಟು ಪಂಡರ್.
ಹ್ಮ್ ಹ್ಮ್
ಕಂಬಳ ಇತ್ತು ಪೂರ ಚೇಂಜ್ ಆತಂಡತ್ತೆ ದಾದ ಪನ್ಪರ ಇತ್ತ ಬಗ್ಗೆ?
ಕಂಬಳ ಸುಮಾರು ಚೇಂಜ್ ಆತಂಡು ಇತ್ತೆ ಪೊಸಿಷನ್ ತೂನಾಗ ಕಂಬಳದ ಒಂದೇ ಬ- ಬದಲಾವಣೆ ಫುಲ್ ಬದಲಾವಣೆ, ರೂಪುರೇಷೆನೇ ಚೇಂಜ್ ಆತಂಡು.
ರೂಪುರೇಷೆ ಬದಲ.
ಪನ್ನ ಅಪಗದ ಎಂಗುಲು ಕಂಬಳ ಏಳು ನಾಲ್ಕು ಗಂಟೆಗೆ ಇಲ್ಲ ಪಿದಾರ್ದು ಎನ್ಮ ಏಳು ಎನ್ಮ ಗಂಟೆಗೆ ಇರು ಕಟ್ಟ ಜತ್ತುನು ಇತ್ತ ನಾಯರ್ ನಾಯರ್ ಬೊಲ್ಪು ಬೊಲ್ಪು ಎಲ್ಲಿ ನಾಯರ್ದು ಇತ್ತೆ ಅವೇ ಪೊಸಿಷನ್ ಇತ್ತೆ ಪತ್ತು ಗಂಟೆ ಎಲ್ಲ ಪತ್ತು ಗಂಟೆ ಎಲ್ಲ ಲೇಟ್ ಆಪುಂಡು.
ಬೊಲ್ಪುಗು ಬೊಲ್ಪು ಅಂದ್ ಲೇಟ್ ಆಪುಂಡು
ಅವು ಮತ್ತೆ ಒಂದು ಅಂತೆ ತೂನಂಚು ಕಂಬಳ ಒಂಚೂರು ಒಂದೇ ಎಡ್ಡೆ ಅಂಡ ಎಡ್ಡೆ.
ತಂತ್ರಜ್ಞಾನ ಎಲ್ಲ ಬತ್ತಂಡ ಐತ್ ಬಗ್ಗೆ ದಾದ ಪನ್ಪರ್?
ಹಾ ತಂತ್ರಜ್ಞಾನ ಬತ್ತಂಡಲ ಈ ಕಂಬಳ ಇಂಪ್ರೂವ್ ಆಯ್ನ ಅದು ಗೊತ್ತಾಪುಜಿ. ತಂತ್ರಜ್ಞಾನ ಒಂಜಿ ಉಂಡು ಉದಾಹರಣೆಗೋಸ್ಕರ ಏನ್ ಐನ್ ಕಂಬಳ ನಲ್ಲ ಇಂಪ್ರೂವ್ ನಲ್ಲ ಆವಡು. ಕಂಬಳ ಇಂಪ್ರೂವ್ ಅಂದ ದುಂಬುದಕನಕ್ಕೆ ಕಂಬಳ ಬತ್ತಂಡ ಬಾರಿ ಎಡ್ಡೆ, ಎರ್ಲಿಗಳ ಎಡ್ಡೆ, ಜನಕಲಿಗೆಲ್ಲ ಎಡ್ಡೆ, ಮಾತೆರೆಲ್ಲ ಬಾರಿ ಎಡ್ಡೆ. ಹ್ಮ್.
ಇದು ಈರ್ನ ಏರುತ್ತ ಒಂಜಿ ಫೈಟ್ ಸಾಲದ ಬಗ್ಗೆ ಏರ ನೆನಪುಂಡ? ಈರ್ನ ಎಡ್ಡೆ ಪಾರದನ ಐತ ಬಗ್ಗೆ ಪೂರ ಪನ್ಪುನ.
ಹಾ ಹಾ ಎನ್ನ ಪೆಂಗಾಲ್ ಕುಟ್ಟಿನ ನೆನ್ನ ಒಂಜಿ ಆಕಲ್ನ ಕುಂಡುಡು ಕೊರ್ನ ಇರುತ್ತಂಡು ಎಲ್ಲಿ ಅಡಿಪುನಾಗ ಕುಟ್ಟಿಲ ಆಕಲಲ್ಲಿ ಪುನಃ ಉಬಾರ್ಡು ಬಾರಿ ಪೈಟ್ ಸಾಲ ಐನೆಂಗ್ಲು ಹಾಕದ. ಐದೊಕ್ಕ ಇರ್ನ ಮುಲ್ತಕ ಕಲ್ಲಡ್ಕ ಮುಲಾರ್ದ ಒಂಜಿ ಇರಿತ್ತಂಡು ವಾಸ್ತವ ಪ್ರಬಲ ಕ್ರಿಕೆಟ್ ಇತ್ತೇರಿ. ಹಾ I ಅವುಲ್ಲ ಬಾರಿ ಫೈಟ್ ಕೊರ್ತ ಎಂಕುಲು ಬಾರಿ ಫೈಟ್ ಕೊರ್ತ I ಸೆಮಿಟ್ ಹಾಕದ ಸೆಮಿಟ್ ಎಂಕ್ಲು ತಟ ಇತ್ತು ಉಬಾರ್ಡು ಉಬಾರ್ಡು ಪುತ್ತೂರುಡು ಪಜಿರ್ಡು ಬೊಕ ಕನ್ನಡಿ ಅಟ್ಟೆ ಎಂಕ್ಲ ಅಲ್ಪ ಪೆರ್ನ ಮಂಜರಿ ಕಂಬಳ ಒಂದಿತ್ತು. ಬೊಕ ಬಜಗಲ್ಡು ಕಂಬಳ ಒಂದಿತ್ತ, ಅರುವ ಕಂಬಳ ಒಂದಿತ್ತ, ಪ್ರತಿ ಸುಮಾರು ಕಂಬಳ ಬಂದಿತ್ತು. ಹ್ಮ್.
ಇತ್ತದ ಪ- ಒಂಜಿ ಖರ್ಚು ಬರ ಏರು ಕಟ್ಟೋಲಿ ದಾದ ಪನ್ಪರ್ ಜವಣೆರ್ ಪೂರ?
ಇತ್ತೆ ಬಂಗ ಇತ್ತೊಂದು ಚೂರು ಜನಕ್ಲೆ ಹೊಸತನ ಕಟ್ಟನಕ್ಲೆ ಎಲ್ಲ ಚೂರು ಕಟ್ಟ ಮನಸ್ಸುಂಟು, ಕೆಲವಾದ ಜವನೆ ಬರ ಮನಸ್ಸುಂಟು.
ಹ್ಮ್. ಹೊಸತಾದ ಏರು ಕಟ್ಟನಕ್ಕೆ ದಾದ ಪನ್ಪರ್?
ಅಂಡಲ್ಲ ಅಂತ ಬಂಗ ಇತ್ತ ಪೊಸಿಷನ್ ಅಂತ ಕಟ್ಟ ಮಾತ ಖರ್ಚನೆ ಅಂತ ಖರ್ಚು ಜಾಸ್ತಿ. ದುಂಬುದ ಲೆಕ್ಕ ಜಂಕ್ಲು ಮಾತ ದುಂಪೋನಾಗ ದಾಲ ಕೊರೊಂದು ಜನ ಬಾರಿ ಗಂಜಿ ಮನಸ್ಸು ಮಾತ್ರ ಕೊರೊ ಇತ್ತನ.
ಹ್ಮ್.
ಇತ್ತ ಚೂರು ಕೊರಡ ಕೊರಡಾಪುಂಡು ಅಂದ್ ಖರ್ಚು ಕೊರಡಾಪುಂಡು.
ಇದು ದುಡ್ಡು. ಹ್ಮ್.
ಕಡೆದ ಕೂಟ ಬರ್ಪುನ ಜವಣೆರ್ ಒಂಜಿ ರಡ್ಡ್ ಪಾತೆರ ದಾದ ಪನ್ಪರ್ ಇರ್ತ ಯಜಮಾನ್ರ ಅದು?
ಬಾರಿ ಜನಕ್ಲಿಗೆ ಅಭಿಪ್ರಾಯ ಎಡ್ಡೆ ಎಡ್ಡೆ ತೊಂದರೆ ಇಜ್ಜಿ. ಜನಕ್ಲು ಆ ಇಂಟ್ರೆಸ್ಟ್ ಬರ್ಪೇರು. ಜೋಕು ನಲ್ಲ ಕಲ್ ಕಲ್ಪರ ಉಲ್ಲೆ ನಲ್ಲ ಕಲ್ತೊಂದುಲ್ಲೇರು. ಅಲ್ಲ ನಲ್ಲ ಚೂರು ಬೇಗ ಫಾಸ್ಟ್ ಮುಗಿನಾತು ಜವನಿಯ ಕೂಟಗಳ ಎಡ್ಡೆ ಮಾತ್ರೆ ಎಡ್ಡೆ ಬಾರಿ ಖುಷಿ ಆಪುಂಡು.
ಅಂತ.
ಇಂಬೆ ಕಟ್ಟಪ್ಪೆ ಕಟ್ಟಪ್ಪೆ ರಡ್ಡ್ ರಡ್ಡು ಬುದರ ಆಗಲ ಎನ್ನಾಲ ಕಣ್ಣೆ ರಡ್ಡು ಬುದರ್ ಕಟ್ಟಪ್ಪೆ ಎನೆ ಕಾಲ ಅಂದ್. ಕಟ್ಟಪ್ಪೆ ಅಂದಾಗ ಒಂಜಿ ಪ್ರೀತಿಡ್ ಅವು ದುಂಬೆ ಬುದಾರ್ ಇತ್ತನಾಗ ಆ ಮುಡುಗೋಡ್ಡಿ ಇಪ್ಪುನಗನೆ ಕಟ್ಟಪ್ಪೆ ಬುದಾರ್ ಇತ್ತು ಇತ್ತು ನಾವು ಕಂಜಿಡಿ ಇಪ್ಪುನಾಗ. ಐರ್ದು ಬೊಕ್ಕ ಏನು ಕಟ್ಟಪ್ಪೆ ಅಂತ ಬುದಾರ್ ದೆತ್ತಿಜ ಕಟ್ಟಪ್ಪೆ ಕಾಲೆ ಎಂದು ಪನ್ಪೊಂದು ಅಯ್ಯ ಬಾರಿ ಪ್ರೀತಿ ಬಾರಿ ರಗಲೆ ಜೇರ್ನಲ ಬಾರಿ ಪಾಪಡು ಇಪ್ಪುನ ಇಪ್ಪುನೆ ಉಪದ್ರ ಜೇರ್ ಬತ್ತನಲ್ಲ ಉಪದ್ರ ಅಂಶಿ ಬಾರಿ ಸಾಧುದ ಇರುವೈ. ಏ ಜೋಕ್ಲು ಬತ್ತನಲ್ಲ ಪುಂಜನಕ್ ಬತ್ತನಲ್ಲ ಎನ್ನ ಬಡಿದು ಜಜ್ ಬಂದು ಕೊಡೊಂದಲ್ಲ ದಾಲ ಅನ್ಬಿಜಿ ಎನ್ನ ಮಗೆ ಕೊಡೊಂದಲ್ಲ ದಾಲ ಅನ್ಬಿಜಿ ಮಗ ಮಾತ ಒಟ್ಟುಗುಲೇರ್ ಮಗ ಮಾತ ಎನ್ನ ಜೋಕ್ಲು ಜವ ಜವನೀರ್ ಬರ್ಪನಾಕಿ ಆ ಎಂಕ್ಲಾಂಡಿ ಮುದಾಕ್ಲು ನಲ್ಲ ನಲ್ಲ ನಾಳೆ ಮುಂಜಾನೆ ಬರ ಬರ್ರ ಇತ್ತನ ಬತ್ತಿಜೇರಿ ಅಂಚ ಬಲ ಕಟ್ಟಪ್ಪೆ ಏಂದೆ ತೊನ್ನ ಕಕ್ಕೆ ಬದವಡು ಕಕ್ಕೆ ಬದವರು ಸೆಟ್ಟನಾಗ ಇಟ್ಟಿತ್ತು ಅಲ್ಪಡ್ಗೆ ತೊಂಡೆ ಅಲ್ಲ ಏನ್ಗೆ ತೊಂದ್ರೆ ಇದೆ ಒಂದು ನಾಲ್ಕನೇ ವರ್ಷ ನಾಲ್ಕನೇ ವರ್ಷ.
ಏತ್ ವರ್ಷ ಆಂಡ್ ಇರ್ಗ್?
ಆ ಯುಗಾದಿ ಪಾಡ್ಯದ ಅಂದದ ಮಾಲೆ ಅಮಾಸದ ಪಾಡ್ಯದ ಅನಿಕೊಳತಾನೆ ಪೊಗ್ಗನೆ ಇಲ್ಲ ಅಂಚ ಮುರಾನಿ ಪಾಡ್ಯಗು ನಾ ಮೂಜಿ ವರ್ಷ ಅಂದು ನಾಲ್ಕನೇ ವರ್ಷ ನಡಪು.
ಈ ಇರೆಗ್ ಬಲ್ಲೆ ಎಲ್ಲೆ ವಿಭಾಗ ಪೂರ ಮೆಡ್ಲ್ ಮಲ್ಪುವೆರ್.
ಮೆಡ್ಲ್ ಮೆಡ್ಲ್ ಮಂತಿ ಮಲ್ಲ ಎಲ್ಲೇ ನೆಟ್ಲ ಮೆಡ್ಲ್ ಮಂತಿ ಎನ್ನೈಟತ್ತು ಅಲ್ಲ ಹಾಕ್ಲಾರ್ ಲಿಪ್ಪನ ಮಂತಿ ಆ ಮುಡಿ ಹಾಕ್ಲ ಬೈದ ಬೊಕ್ಕ ಮಲ್ಲ ಇಟ್ಟು ಮೆಡ್ಲ್ ಮಂತಿ ಎನ್ನ ಬಲ್ಲವಂಜಾಡ್ ಮೆಡ್ಲ್ ಮಂತಿ ಆ ಬಲ್ಲಡು ಮೆಡ್ಲ್ ಮಂತಿ ಎನ್ನ ಬುದ್ದಾಡು ಎನ್ನ ಬುದ್ದಾಡು ಎನ್ನ ಮೊನ್ನೆ ನಮ್ಮ ಬುದ್ದಾಡು ಪಾಡಿದ್ದೆ ಗಿಡ ಆಯ್ತು. ಅಂಬೆ ಬುಡ್ರಲ್ಲ ಆಪುಂಡು ಗುಳಿ ಬುಡ್ರಲ್ಲ ಆಪುಂಡು ಗುಳಿ ಗಿಡರಲ್ಲ ಆಪುಂಡು ರಡ್ಡಕ್ಕೆ ಆಪುಂಡು ವೈಕಲ್ ನಂಜಿ ಮತ್ತೊಡು ಬುಡ್ರಲ್ಲ ಆಪುಂಡು ಮತ್ತೆ ಸ್ಪೀಡ್ ಅಂತ ಕಮ್ಮಿ ಇಲ್ಲಿಗೆ ಗಿಡ ಗಿಡ ವೈಕಲ್ ನಂಜಿ ಮತ್ತೊಡು ಗಿಡ ಆಪುಜಿ ಅಂಚ ಎಡ್ಡೆರಿಲ್ಲ ಸೋಮನ್ ಬಾರಿ ಪಾಪ ರಗಾಲೆ ಜನ ಆಯನ ಮಾತು ಮಾತು ಮತ್ತಾಲೆ ದಾಲ ರಗಲಿ ಏರ್ ಬತ್ತನಲ್ಲ ತಿನ್ನ ಬಾರಿ ನೆಟ್ಟು ನಾಚಿಗೆಲ್ಲ ಉಂಡ ಒಂಜಿ ಪಾತೆರ ನಾಚಿಗೆಲ್ಲ ಅಂಚ ಎಡ್ಡೆ ಕೊಳಕೆದ ಖಾಲಿ ಹಾ ಖಾಲಿ ಹಾ ಹಾ ಕೊಳಕೆದ ಖಾಲಿ ಬಂಡ ಅವು ಮೂಲಿತ್ತನೇರು ನಮ್ಮ ದೇವರಿಗೆ ಆಯ್ತು ಮೇರನ ಅಲೆ ಅಲೆ ಊರು ಅಲೆ ಊರು ದೇವರು ಅಲೆ ಊರು ದೇವ್ರ ತೊಟ್ಟು ಮೀನು ಗಿಡ ಅಂಚ.
ಆವಡ್ ಈತ್ ಬೊರ್ತು ಪಾತೆರ್ಯರ್ ಇನಿ ಕೊಳಕೆ ಇರುತ್ತೂರು ದೊಟ್ಟು ಗಿರ್ನ ಎರುಲ ಕಟ್ಟುದಾರ್.
ಹಾಂ ಹಾಂ
ಎರೆಗ್ ಮಸ್ತ್ ಧನ್ಯವಾದ. ಕಂಬಳ ಕ್ಷೇತ್ರ ಎರೆಗ್ ನನಾತ್ ಎಡ್ಡೆ ಆವಡ್. ಎಂಕ್ಲೆಡ್ ಪಾತೆರ್ನ ಮಸ್ತ್ thanks.
Thanks thanks.